Next ಎಲ್ಲಿಗೆ, ನೆಕ್ಸ್ಟ್ ಎಲ್ಲಿಗೆ ಅಂತ ಕೇಳೋರೇ ಆಗೋದ್ರು ಕಣ್ರಿ. Hi friends, welcome back to Ramyaanand vlog. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಳ್ತೀನಿ. ಪ್ಲೀಸ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಫಾಲೋ ಮಾಡಿಲ್ಲ ಪ್ಲೀಸ್ ಫಾಲೋ ಮಾಡಿ. ಹುಡುಗಿ ಬಟ್ಟೆ ಬೇಡವಾ ನಿಂಗೆ? ಹುಡುಗ ಬಟ್ಟೆ ಬೇಕಾ? ಅಲ್ಲಿ ನಾನು ನನ್ನ ಚಿಕ್ಕ ಮಗನ್ನ ರಾತ್ರಿನೇ ನಮ್ಮ ಅಮ್ಮನ ಜೊತೆ ಕಳಿಸಿದ್ದೆ. ಸೊ ಹಾಗಾಗಿ ಅವರು ಎಲ್ಲ ರೆಡಿ ಆಗ್ತಾಯಿದ್ರಲ್ಲ, ನಾವು ಸ್ವಲ್ಪ ಬೇಗನೆ ಹೋಗಿದ್ವಿ. ಅವನ್ನ ರೆಡಿ ಮಾಡಿಕೊಂಡು ಕರ್ಕೊಂಡು ಬಂದ್ವಿ. ಅವರೆಲ್ಲರೂ ರೆಡಿ ಆಗಲಿ, ಸ್ವಲ್ಪ ಫ್ರೀಯಾಗಿ ಬಿಡೋಣ ಅಂತ ಹೇಳ್ಬಿಟ್ಟು. ಇವರು ನನ್ನ ಇನ್ನೊಂದು ಕಸಿನ್ ಸಿಸ್ಟರು. ಸೊ ನಾವು 12 ಜನ ಮೊಮ್ಮಕ್ಕಳು ನಮ್ಮ ಅಜ್ಜಿಗೆ. ನಮ್ಮ ಅಜ್ಜಿ ನೀವು ನೋಡಿರಬೇಕು ಅಂತ ಅನಿಸುತ್ತೆ, ಯಾರೆಲ್ಲ ನೋಡಿದ್ದೀರಾ ಕಮೆಂಟ್ ಹಾಕಿ. ಸೊ ಇದು ಬಂದು ಅವ್ರ ಮನೆ ಅಲ್ಲೇ ಪಕ್ಕದಲ್ಲೇ ಮನೆ ಕಟ್ಟಿದ್ದಿದ್ದು. ಸೊ ಹಂಗಾಗಿ ನಾವೆಲ್ಲರೂ ಅಲ್ಲಿಗೆ ಹೋದ್ವಿ. ಫ್ರೆಂಡ್ಸ್, ನಿಮಗೆಲ್ಲ ಇನ್ನೊಂದು ವಿಷಯ ಹೇಳಬೇಕು, ಏನು ಗೊತ್ತಾ? ಯಾರಾದರೂ ಎದುರುಗಡೆ ಸಿಕ್ಕಿದ್ರೆ ನಮಗೆ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಕೇಳಬೇಕಲ್ವಾ? ಸೊ ನನಗೆ ಮಾತ್ರ ಎಲ್ಲರೂ ಏನಂತ ಕೇಳ್ತಾರೆ ಗೊತ್ತಾ? ನೆಕ್ಸ್ಟ್ ಟ್ರಿಪ್ ಎಲ್ಲಿಗೆ ಅಂತ ಕೇಳ್ತಾರೆ. ಆ ಲೆವೆಲಿಗೆ ಆಗೋಗ್ಬಿಟ್ಟಿದೆ, ಯಪ್ಪ ಅಷ್ಟೊಂದು ಟ್ರಿಪ್ ಮಾಡ್ತಿದ್ದೀವ ನಾವು ಅಂತ ಒಂದೊಂದ್ಸಲಿ ಅನಿಸುತ್ತೆ. ಬಟ್ ನಿಜ ಹೇಳ, ಇಷ್ಟು ವರ್ಷ ನಾವೆಲ್ಲೂ ಅಷ್ಟೊಂದೆಲ್ಲ ಹೋಗಿಲ್ಲ. ಬಟ್ ಇದೇ ಫಸ್ಟು ವರ್ಷ ಅನಿಸುತ್ತೆ. ಯಾಕಂದರೆ ಜನ್ವರಿ ಫಸ್ಟಲ್ಲಿ ನಾವು ಗೋವಾಗೆ ಬುಕ್ ಮಾಡಿದ್ದಿದ್ದು. ಸೊ ಹಾಗಾಗಿ ವರ್ಷ ಎಲ್ಲ ಬರೀ ಟ್ರಿಪ್ಪೇ ಆಯಿತು. ಯಾಕಂದರೆ ಮುಂದಿನ ಜೀವನ ಎಷ್ಟಿರುತ್ತೆ ಏನಿರುತ್ತೆ ಯಾರಿಗೂ ಗೊತ್ತಿಲ್ಲ. ಸೊ ಇರೋ ಅಷ್ಟು ದಿನ ಮಜಾ ಮಾಡಬೇಕು, ಟ್ರಿಪ್ ಮಾಡಬೇಕು, ಖುಷಿಯಾಗಿರಬೇಕು, ಅಷ್ಟೇ ನಮ್ಮ ಇದು.
ಅಜ್ಜಿ, ಅದು ಆಂಟಿ, ಇದು ಅತ್ತೆ, ಇದು ಇನ್ನೊಂದು ಅತ್ತೆ, ಇರೋ ಅತ್ತೆ, ಇದು ಚಿಕ್ಕತ್ತೆ.
ಯಾಕಪ್ಪ?
ಹ್ಞೂ, ಕುಡಿಸ್ತೀನಿ.
ಅಲ್ಲಿ ತೇಜು ತೇಜು ಹತ್ರ ಕೊಟ್ಟಿದ್ದೀನಿ ನೋಡು, ತಗೊಂಡು ಹೋದ್ಲು ಮನೆ ತಗೊಂಡು. ಹಾ, ಏ, ಕೀ ಎಲ್ಲಮ್ಮ? ಅಲ್ಲಿ ಕೆಳಗೆ ಮನೆ ಹತ್ರ ಹೋದ್ಲ.
ಹೇಳಿರ್ತಾರೆ, ಅಮ್ಮನ ಹತ್ರ ಬೇರೆ ಹೇಳಿದ್ನಲ್ಲ, ಸರಿ ಯಾಕಪ್ಪ ಅವಾಗ ಏನಾದ್ರು ಗೊತ್ತಿರ್ತದೆ.
ಸರ್ ನೋಡಿ ಸರ್, ಫೋಟೋ ಇಲ್ಲ. ಓಕೆ, ನೋಡಿ. ಓಕೆ.
ಹಾಗೆ ಅವರು ಕೂಡ ಮನೆ ತುಂಬ ಚೆನ್ನಾಗಿ ಕಟ್ಟಿದ್ದಾರೆ, ಹಾಗೆ ಊಟನೂ ಕೂಡ ತುಂಬ ಚೆನ್ನಾಗಿ ಮಾಡಿಸಿದ್ರು. ಸೊ ಎಲ್ಲ ಫಂಕ್ಷನಲ್ಲೂ ಬೇಕಾಗಿರೋದು ಇದೆ ಅಲ್ವಾ, ಮೇಯ್ನು ಊಟ ಚೆನ್ನಾಗಿರಬೇಕು. ಸೊ ತುಂಬ ಚೆನ್ನಾಗಿತ್ತು ಊಟ. ಸೊ ಅವ್ರಿಗೂ ಒಳ್ಳೇದಾಗಲಿ, ಚೆನ್ನಾಗಿರಲಿ.